ನಿನ್ನೆ ದಿವಸ ಮಹಾನುಭಾವರಾದಂತಹ ಸೂತ ಪುರಾಣಿಕರು ಶೌನಕಾದಿಗಳು ಮಾಡುವ ಸತ್ರಕ್ಕೆ ಅಲ್ಲಿ ಬಂದಿದ್ದಾರೆ. ಸೂತ, ಶೌನಕ ಎರಡೂ ಕೂಡ ವಿಚಿತ್ರವಾದ ಹೆಸರುಗಳು. ಅವರ ಮಕ್ಕಳನ್ನು ಮಾತಾಡಿಸ್ಬೇಕಾದ್ರೆ ಸೌತಿ ಅಂತ ಕರೀತಾರೆ. ಶೌನಕ ಅನ್ನುವಂತಹ ಶಬ್ದವನ್ನು ನಾವು ನೋಡುವಾಗ ಶುನ ಸಂಬಂಧಿ, ಶುನ ಅಂತಂದ್ರೆ ನಾಯಿ ಅಂತ, ನಾಯಿಗೆ ಸಂಬಂಧಪಟ್ಟವರು, ಆ ರೀತಿಯೆಲ್ಲ ಅರ್ಥ ಮಾಡಿಕೊಳ್ಳುವ ಸಂಭವ ತುಂಬ ಜಾಸ್ತಿ ಇದೆ. ಅದರಿಂದ ಶೌನಕರು ಅಂದರೆ ಯಾರು, ಸೂತರು ಅಂದರೆ ಯಾರು, ಇದೆಲ್ಲ ನಾವು ಆಲೋಚನೆ ಮಾಡಿಕೊಂಡಾಗ ಅವರ ಯೋಗ್ಯತೆ ಗೊತ್ತಾಗುತ್ತೆ. ವ್ಯಕ್ತಿಗಳ ಜ್ಞಾನ ಬಂತು ಅಂತಂದರೆ ಅವರು ಹೇಳುವ ಪ್ರಮೇಯದ ಬಗ್ಗೆ ಶ್ರದ್ಧೆ ಬರುತ್ತೆ. ಆ ಕಾರಣಕ್ಕಾಗಿ ವ್ಯಕ್ತಿತ್ವವನ್ನು ಪರಿಚಯ ಮಾಡಿಕೊಳ್ಬೇಕು. ಶೌನಕರು ಅಂತಂದರೆ ನಾಯಿಗೆ ಸಂಬಂಧಪಟ್ಟವರು ಅನ್ನೋ ಅರ್ಥ ಅಲ್ಲ. ಶುನ ಅಂತಂದರೆ ಇರಲಿ, ನಾಯಿನ ನಾವು ನಾಯಿ ಅಂತ ಯಾಕೆ ಕರಿತೇವೆ? ಫಸ್ಟ್ ಆಫ್ ಆಲ್ ಅದು ಒಂದು ಕಡೆ ಕೂತ್ಕೊಳ್ಳೋದಿಲ್ಲ, ಓಡಾಡ್ತಾ ಇರುತ್ತೆ. ಈ ಬೀದಿಯಲ್ಲಿ ಓಡಿಸಿದ್ರೆ ಆ ಬೀದಿ, ಊರು ಊರು, ಬೀದಿ ಬೀದಿ ತಿರುಗುತ್ತಾ ಇರುತ್ತೆ, ಅಲಿತಾ ಇರುತ್ತೆ. ಆದ್ದರಿಂದ ಅದಕ್ಕೆ ಶುನ ಅಂತ ಕರೀತಾರೆ. ಈ ಮಹಾನುಭಾವರು ಅಷ್ಟೇ, ಯಾವ ದೊಡ್ಡವರು ಬರಲಿ, ಯಾರು ಜ್ಞಾನಿಗಳು ಬರಲಿ, ಎಲ್ಲರ ಮುಖದಲ್ಲಿ ಶಾಸ್ತ್ರಶ್ರವಣ ಮಾಡ್ತಾರೆ. ಎಲ್ಲ ಶಾಸ್ತ್ರಗಳಲ್ಲಿ ಓಡಾಡ್ತಾ ಇದ್ದಾರೆ. ಯಾವ ಶಾಸ್ತ್ರದಲ್ಲಿ ಇವರಿಗೆ ಜ್ಞಾನ ಇಲ್ಲ ಅಂತ ಇಲ್ಲ, ಪ್ರತಿಯೊಂದು ಶಾಸ್ತ್ರಗಳಲ್ಲೂ ನೀವು ಯಾವುದೇ ಪುರಾಣ ಕಥೆ ತಗೊಂಡು ನೋಡ್ರಿ, ಕೊನೆಗೆ ಸತ್ಯನಾರಾಯಣ ವ್ರತ ಕಥೆಯನ್ನು ಹೇಳಬೇಕಾದ್ರೂ ಕೂಡ ಶೌನಕರು ಪ್ರಶ್ನೆ ಮಾಡಿದರು, ಸೂತರು ಉತ್ತರ ಕೊಟ್ಟರು ಅಂತ ಪ್ರತಿಯೊಂದು ವಿಷಯದಲ್ಲೂ ಶೌನಕರ ಸಂಪರ್ಕ ಅಲ್ಲಿದೆ. ಆದ್ದರಿಂದ ಜ್ಞಾನದ ವಿಷಯದಲ್ಲಿ ಮುಂದೆ ನಿಂತಿರ್ತಾರೆ. ಆದ್ದರಿಂದ ಅವರಿಗೆ ಶೌನಕ ಅಂತ ಹೆಸರು, ಜ್ಞಾನಿಗಳು ಅಂತ. ಪ್ರಶ್ನೆ ಮಾಡೋದ್ರಲ್ಲಿ ಇವರನ್ನು ಮೀರಿಸಿದವರು ಯಾರೂ ಇಲ್ಲ. ಉತ್ತರ ಕೊಡಬೇಕಾದ್ರೆ ಅಷ್ಟು ಚೆನ್ನಾಗಿ ಓದಿರಬೇಕು. ಅಂತರ್ಯಾಮಿಗೆ ಸಂಬಂಧಪಟ್ಟಂತೆ ತುಂಬ ದೊಡ್ಡ ಪ್ರಶ್ನೆಗಳನ್ನು ಮಾಡ್ತಾರೆ. ಅದನ್ನು ಉತ್ತರ ಕೊಡತಕ್ಕಂಥವ್ರು ಯಾರು? ಸೂತರು. ಸೂತರಿಗೆ ಸೂತ ಅಂತ ಹೆಸರು. ಸೂತ ಅಂದರೆ ವಿಲೋಮ ಜಾತಿಯಲ್ಲಿ ಬಂದವರು ಅಂತ ಒಂದರ್ಥ ಮಾಡ್ತಾರೆ. ಸೂತ ಅಂತಂದ್ರೆ ಸ್ಯೂಯತೆ, ಶಾಸ್ತ್ರಗಳನ್ನು ಚೆನ್ನಾಗಿ ಹಿಂಡಿದವರು ಅಂತ ಅರ್ಥ. ಯಾರು ಶಾಸ್ತ್ರಗಳನ್ನು ಚೆನ್ನಾಗಿ ಹಿಂಡಿ ಅದರ ಜ್ಯೂಸ್, ಅದರ ರಸವನ್ನ, ಸ್ವಾದವನ್ನು ಯಾರು ಪಡೆದಿದ್ದಾರೆ ಅವರಿಗೆ ಮಾತ್ರ ಈ ಥರ ಉತ್ತರ ಕೊಡ್ಲಿಕ್ಕೆ ಸಾಧ್ಯ. ಇಲ್ಲಿ ಪ್ರವಚನವನ್ನು ಕೇಳಿದವರು ಎಲ್ರಿಗೂ ಪ್ರವಚನ ಮಾಡೋ ಸಾಮರ್ಥ್ಯ ಬರಲ್ಲ. ವೇದವ್ಯಾಸ ದೇವರ ಪ್ರವಚನ ಆಯಿತು, ಪಾಠ ಮಾಡಿದರು ಅಂತನ್ನುವಾಗ ಅವರ ಶಿಷ್ಯವರ್ಗದಲ್ಲೇ ಎಲ್ಲರಂತೆ ಎಲ್ಲರೂ ಪ್ರವಚನ ಮಾಡಲಿಲ್ಲ. ರೋಮಹರ್ಷಣ ಅಂತ ನೀವೆಲ್ಲ ಕೇಳಿರಬಹುದು. ವೇದವ್ಯಾಸರು ತಮ್ಮ ಎಲ್ಲ ಶಿಷ್ಯರನ್ನ ಕೇಳ್ತಾರೆ, ನಾನು ಬರೆದ ಗ್ರಂಥಗಳನ್ನು ನನ್ನ ಮುಂದೆ ಅನುವಾದ ಮಾಡ್ರಪ್ಪ ನೀವು ಅಂತ ಕೇಳಿದ್ರು.
ಹೇಗೆ ಅನುವಾದ ಮಾಡಬೇಕು? ನನಗೆ ಸಂತೋಷ ಆಗುವಂತೆ ಅನುವಾದ ಮಾಡಬೇಕು ನೀವು ಅಂದರು. ದೊಡ್ಡ ದೊಡ್ಡವರವರೆಲ್ಲ, ಸುಮಂತು, ಜೈಮಿನಿ, ವೈಶಂಪಾಯನ, ಪೈಲ, ಕಾಶಕೃಷ್ಣ, ಔಡುಲೋಮಿ ಎಲ್ಲ ವೇದವ್ಯಾಸರ ದೊಡ್ಡ ದೊಡ್ಡ ಶಿಷ್ಯರುಗಳು. ಅವರೆಲ್ಲ ಪುರಾಣಗಳನ್ನೆಲ್ಲ ಅನುವಾದ ಮಾಡ್ತಾ ಬರ್ತಾರೆ. ಕೊನೆಗಿಲ್ಲಿ ಏನಾಯಿತು? ಅನುವಾದ ಮಾಡಿದವರು ಯಾರು? ಈ ವ್ಯಕ್ತಿ. ನಾವು ಬರೆದ ಗ್ರಂಥವನ್ನ ನಮಗೆ ರೋಮಾಂಚನ ಆಗುವಂತೆ ಅನುವಾದ ಮಾಡಬೇಕು. ಎಂಥ ವೈಭವ ನೋಡಿ. ಈ ರೋಮಹರ್ಷಣರು ಅನುವಾದ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಗ್ರಂಥವನ್ನ ಬರೆದ ವೇದವ್ಯಾಸ ದೇವರಿಗೆ ರೋಮಾಂಚನ ಆಯ್ತಂತೆ. ಗ್ರಂಥ ಬರೆದವರಿಗೆ ರೋಮಾಂಚನ ಆಗುವಂತೆ ಅವರ ಎದುರಿಗೆ ಕೂತು ಅನುವಾದವನ್ನ ಪ್ರವಚನವನ್ನ ಮಾಡಿದ್ದಕ್ಕೆ ಅವ್ರಿಗೇನಂತ ಹೆಸರಾಯಿತು? ರೋಮಹರ್ಷಣ. ತಸ್ಯತೆ ಸರ್ವ ರೋಮಾಣಿ ವಚಸಾ ಹೃಷಿತಾ ನಿಯತ್ ಅಂತ ಪುರಾಣ ವಾಕ್ಯ. ಆದ್ದರಿಂದ ಪ್ರವಚನ ಮಾಡೋದು ಟೈಮ್ ಪಾಸ್ಗಾಗಿ ಅಲ್ಲ, ಪ್ರವಚನವನ್ನು ಕೇಳೋದು ಟೈಮ್ ಪಾಸ್ಗಾಗಿ ಅಲ್ಲ. ಏನೋ ಮನೆಯಲ್ಲಿ ಟೈಮ್ ಇದೆ, ಫ್ರೀ ಇದೆ, ಸುಮ್ಮನೆ ಒಂದು ರಥಬೀದಿಯಲ್ಲಿ ಒಂದು ಸುತ್ತ ಹಾಕೊಂಡು ಬಂದು ರಾಜಾಂಗಣದಲ್ಲಿ ಒಂದು ಅರ್ಧ ಗಂಟೆ ಕೂತು ಮನೆಗೆ ಹೋದ್ರಾಯಿತು ಅಂತ ಬಂದರೆ ಹಾಗೂ ಬರಬಹುದು, ಬರಬಾರದು ಅಂತೇನಿಲ್ಲ. ಒಟ್ಟಲ್ಲಿ ಬರೋದೆಲ್ಲಿಗೆ? ದೇವ್ರ ಸನ್ನಿಧಾನಕ್ಕೆ ಅಲ್ವಾ. ಇನ್ನೂ ಯೋಗ್ಯತೆ ಇಟ್ಟುಕೊಂಡು ಕೇಳೋಣ, ಎರಡು ಒಳ್ಳೆ ವಾಕ್ಯ ಕಿವಿಗೆ ಬೀಳುತ್ತೆ, ಆ ವಾಕ್ಯವನ್ನು ಕೇಳೋದರಿಂದ ನನ್ನ ಒಳಗಿನ ಅಜ್ಞಾನ ನಾಶ ಆಗತ್ತೆ, ಸ್ವಾಮಿಯ ಪ್ರೀತಿ ಆಗತ್ತೆ ಅನ್ನೋ ಎತ್ತರದ ಅನುಸಂಧಾನ ಇಟ್ಟುಕೊಂಡು ಬಂದರೆ ಇನ್ನೂ ದೊಡ್ಡ ಫಲ ಕೊಡ್ತಾನೆ ದೇವರು. ಕೇಳಿದ್ದಕ್ಕೆಲ್ಲ ಫಲ ಇದೆ. ಶ್ರುತಂ ಹರತಿ ಪಾಪಾನಿ ಅಂತ. ಕೇಳಿದ ಅರ್ಥ ಆಗಲಿ ಅರ್ಥ ಆಗದೇ ಇರಲಿ, ದೇವರ ಮಹಿಮೆ ಕಿವಿಯಲ್ಲಿ ಬಿತ್ತು ಅಂದರೆ ನಾವು ಮಾಡಿದ ಎಷ್ಟು ಪಾಪಗಳು ಪರಿಹಾರ ಆಯಿತು ಅಂತ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ. ಶ್ರುತಂ ಹರತಿ ಪಾಪಾನಿ. ಅದೇ ತಿಳ್ಕೊಳ್ಬೇಕು ಅನ್ನೋ ಇಂಟ್ರೆಸ್ಟಿಂದ ಕೇಳಿದ್ರೆ, ಶ್ರದ್ಧೆಯಿಂದ ಕೇಳಿದ್ರೆ, ಜ್ಞಾನಕ್ಕಾಗಿ ಕೇಳಿದ್ರೆ ಭಗವಂತನ ಪೂರ್ಣ ಅನುಗ್ರಹ ಆಗುತ್ತೆ. ಆದ್ದರಿಂದ ಹಾಗೆ ಕೇಳಿದವರು ಶೌನಕರು, ಅದಕ್ಕೆ ತಕ್ಕ ಹಾಗೆ ಉತ್ತರವನ್ನು ಕೊಟ್ಟವರು ಯಾರು? ಸೂತರು. ಅವ್ರನ್ನ ಕೇಳಿದ ಪ್ರಶ್ನೆ ಏನು ಅಂತಂದರೆ, ಸ್ವಾಮಿ ನೀವೆಲ್ಲ ಓದಿದ್ದೀರಿ ವೇದಗಳನ್ನು ಬ್ರಹ್ಮಸೂತ್ರಗಳನ್ನು ಬಿಟ್ಟು ಇನ್ನೆಲ್ಲ ಪೌರುಷೇಯ ಗ್ರಂಥಗಳಲ್ಲಿ ಪೂರ್ಣವಾದ ಅಧ್ಯಯನ ನಿಮಗಾಗಿದೆ. ನನಗೆ ಬೇಕಾದ ಉತ್ತರ ಏನು ಅಂತಂದರೆ, ಕಲಿಯುಗದಲ್ಲಿ ಭಗವಂತ ಇಲ್ಲ, ಅವತಾರ ಮುಗಿಸ್ಕೊಂಡು ಹೋಗಿಬಿಟ್ಟಿದ್ದಾನೆ. ಕಲಿಯುಗದ ಜನಗಳಿಗೆ ನಾನು ಸಂಹಿತೆಗಳನ್ನು ಪಾಠ ಮಾಡ್ತೇನೆ, ಲಕ್ಷಾಂತರ ಶ್ಲೋಕಗಳನ್ನು ಪಾಠ ಮಾಡ್ತೀನಿ ಅಂತ ಕೂತ್ರೆ ಯಾರೂ ಬರಲ್ಲ, ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಇಲ್ಲಿ ಹೇಳ್ತಾರೆ, ಪ್ರಾಯೇಣ ಅಲ್ಪಾಯುಷೋ ಮರ್ತ್ಯಾಹ ಕಲಾವಸ್ಮಿನ್ ಯುಗೇ ಜನಾಹ. ಕಲಿಯುಗದಲ್ಲಿ ಜನಗಳಿಗೆ ಅಲ್ಪಾಯಸ್ಸು, ಮತ್ತೆ ಇರೋ ಅಲ್ಪಾಯಸ್ಸಲ್ಲೂ ಕೂಡ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಾನು ಪಾಠ ಪ್ರವಚನಗಳನ್ನೇ ಕೇಳ್ತಾ ಕೂತ್ಕೊಳ್ತೀನಿ ಅಂತಂದ್ರೆ ದುಡಿಯೋದ್ಯಾರು ಅಂತ ಪ್ರಶ್ನೆ. ಮಂದ ಭಾಗ್ಯಾಹ ಅಂತ.
ನಾವು ದುಡಿಬೇಕು, ನಾವೇ ತಿನ್ನಬೇಕು, ನಾಳೆಗಾಗಿ ಸೇವೆ ಮಾಡಬೇಕು, ಇರುವ ಟೈಮಲ್ಲಿ ಪ್ರವಚನಕ್ಕೆ ಪಾಠಕ್ಕೆ ಬಂದು ಕೂಡಬೇಕು. ಹೀಗೆಲ್ಲ ಇರಬೇಕಾದ್ರೆ ಲಕ್ಷಾಂತರ ಶ್ಲೋಕಗಳ ಸಂಹಿತೆಗಳನ್ನು ಪಾಠ ಮಾಡ್ತೀವಿ ಅಂತಂದರೆ ಯಾರು ಬರ್ಲಿಕ್ಕೆ ಸಾಧ್ಯ? ಅಂಥವರಿಗೂ ಅರ್ಥ ಆಗಬೇಕು, ಅಂತಹವರಿಗೂ ಮೋಕ್ಷ ಆಗಬೇಕು, ಅಂತರ್ಯಾಮಿ ಮುಖ್ಯವಾಗಿ ಸುಪ್ರೀತನಾಗಬೇಕು. ಆದ್ದರಿಂದ ಅಂತಹ ಒಂದು ಉಪಾಯ ಇದ್ದರೆ ದಯಮಾಡಿ ನೀವು ತಿಳಿಸ್ಕೊಡ್ಬೇಕು. ಯಾರಿಗೆ ಸಮಯ ಇಲ್ಲ, ಸಮಯ ಇಲ್ಲ ಅಂತ ಸಮಯ ಮಾಡಿಕೊಟ್ರೆ ಎಲ್ಲದಕ್ಕೂ ಸಮಯ ಸಿಗತ್ತೆ. ಸಮಯ ಇಲ್ಲ ಸಮಯ ಇಲ್ಲ ಅಂತ ಅಂದುಕೊಳ್ಳುವಂತಹ ವ್ಯಕ್ತಿಗಳಿಗೂ ಕೂಡ ಅನುಕೂಲ ಆಗುವಂತಹ ಒಂದು ಶಾಸ್ತ್ರವನ್ನು ನೀವು ನಮಗೆ ಕೊಡಬೇಕು. ಕೃಷ್ಣ ಹೊರಟೋಗ್ಬಿಟ್ಟ, ಕೃಷ್ಣ ಇಲ್ಲ. ಕೃಷ್ಣ ಇಲ್ಲದೇ ಇರುವ ಸಂದರ್ಭದಲ್ಲಿ ಧರ್ಮ ಯಾರ ಹತ್ರಕ್ಕೆ ಹೋಯಿತು? ಧರ್ಮ ಕಂ ಶರಣಂಗತಃ, ಧರ್ಮ ಯಾರನ್ನ ಶರಣಾಗತಿ ಹೊಂದಿತು ಅಂತ ಪ್ರಶ್ನೆ ಮಾಡ್ತಾರೆ ಶೌನಕರು. ಇದರಲ್ಲಿ ಒಂದು ಮಾತು ಬಂತು, ಪ್ರಾಯೇಣ ಅಲ್ಪಾಯುಷೋ ಮರ್ತ್ಯಾಹ ಅಂತ ಹೇಳಿ ಕಲಿಯುಗದಲ್ಲಿ ಮನುಷ್ಯರಿಗೆ ಆಯಸ್ಸು ತುಂಬ ಕಡಿಮೆ ಅಂತೆ. ಯಾರಾದರೂ ಕಾರ್ಯಕ್ರಮ ಮಾಡಿದರೆ, ಹೋಮ ಮಾಡಿದರೆ, ಪುರೋಹಿತರು ಯಾರಾದರೂ ಬಂದರೆ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹಾಕುವಾಗ ಆಶೀರ್ವಾದ ಮಾಡುವಂತಹ ಮಂತ್ರ, 100 ವರ್ಷ ಇರಿ, ಶತಮಾನಂ ಭವತಿ ಶತಾಯುಃ ಪುರುಷಃ ಅಂತ ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಿದವರೆಲ್ಲರೂ 100 120 ಬದುಕಲಿಕ್ಕೆ ಆಗ್ತಾ ಇದೆಯಾ? ಆಶೀರ್ವಾದ ಮಾಡಿಸ್ಕೊಂಡವರಲ್ಲ, ಆಶೀರ್ವಾದ ಮಾಡೋರಿಗೆ 100 120 ಬದುಕಕ್ಕಾಗ್ತಾ ಇಲ್ಲ. ಇನ್ನು ಆಶೀರ್ವಾದ ಮಾಡಿಸ್ಕೊಂಡವ್ರ ಕಥೆ ಏನು? ಇದು ನಾವು ಕೇಳುವಂಥ ಪ್ರಶ್ನೆ ಅಲ್ಲ, ಧೃತರಾಷ್ಟ್ರ ವಿದುರನ್ನ ಕೇಳಿದ ಪ್ರಶ್ನೆ. ಅಲ್ಪಾಯುಸ್ಸು ಅನ್ನೋದು ಹೇಗೆ ಬರುತ್ತೆ? ಒಂದು, ನಮ್ಮ ದೇಹವನ್ನು ಸರಿಯಾಗಿ ಇಟ್ಟುಕೊಳ್ಳದೆ ಅನಾರೋಗ್ಯ ಇತ್ಯಾದಿ ವ್ಯಸನಗಳಿಗೆ ಚಟಗಳಿಗೆ ಬಲಿಯಾಗಿ ಸಾಯೋದು ಒಂದು. ಆಧ್ಯಾತ್ಮಿಕವಾಗಿ ಆಯಸ್ಸು ಕ್ಷೀಣ ಆಗೋದು ಹೇಗೆ ಅನ್ನೋದು ಪ್ರಶ್ನೆ. ಧೃತರಾಷ್ಟ್ರ ವಿದುರನ್ನ ಕೇಳುವಂತಹ ಪ್ರಶ್ನೆ. ಶತಾಯುರುಕ್ತ ಪುರುಷ ಸರ್ವ ವೇದೇಶು ವೈ ಯದಾ ನಾಪ್ನೋತ್ಯಥ ಚ ತತ್ಸರ್ವಂ ಆಯುಹು ಕೇನೇಹ ಹೇತುನ. ಎಲ್ಲ ವೇದಗಳು ಮನುಷ್ಯರಿಗೆ 100 ವರ್ಷ 100 ವರ್ಷ ಅಂತ ಹೇಳ್ತಾ ಇದ್ದಾರೆ. ಆಶೀರ್ವಾದ ಮಾಡುವಾಗ ನೂರಾರು ವರ್ಷ ಬದುಕು ಅಂತಾರೆ, ಆದರೆ ಫುಲ್ಫಿಲ್ ಆಗ್ತಾ ಇಲ್ಲ, ಕಂಪ್ಲೀಟ್ ಆಗ್ತಾ ಇಲ್ಲ ಆಯಸ್ಸು. ಯಾಕೆ? ಒಂದ ಆಶೀರ್ವಾದ ಮಾಡುವವನಲ್ಲಿ ದೋಷ ಇರಬೇಕು, ಇಲ್ಲ ಮಂತ್ರವೇ ಸುಳ್ಳಾಗಿರಬೇಕು. 100 ವರ್ಷ ಬದುಕು ಶತಮಾನಂ ಭವತಿ ಅಂತ ಹೇಳುವಾಗ ಆ ಮಂತ್ರದಲ್ಲಿ ಶಕ್ತಿ ಇಲ್ಲ, ಮಂತ್ರಕ್ಕೆ ಪವರ್ ಇಲ್ಲ ಅಂತಂದರೆ ಬದುಕೋದಿಲ್ಲ. ಅಥವಾ ಮಂತ್ರವನ್ನು ಹೇಳುವವನ ಬಾಯಲ್ಲಿ ತಪಸ್ಸಿಲ್ಲ ಅಂದರೆ ಬದುಕಲ್ಲ. ನಂಗೆ ಡೌಟ್ ಇದೆ, ಹೇಳು ಯಾಕೆ ಬೇಗ ಸಾಯ್ತಾರೆ ಮನುಷ್ಯರು ಅಂದರೆ ಅವನು 6-7 ಕಾರಣಗಳನ್ನು ವಿದುರ ಕೊಡ್ತಾನೆ. ಒಂದು, ಮೊದಲನೇದು ಅತಿವಾದ, ಅಳತೆ ಮೀರಿ ಮಾತಾಡೋದು.
ದೇಶ ಕಾಲ ಎರಡೂ ನೋಡದೆ ಎಲ್ಲಿ ಬಂದಿದ್ದೇವೆ, ಎಲ್ಲಿ ಕೂತಿದ್ದೇವೆ, ಯಾವ ಕೆಲಸಕ್ಕಾಗಿ ಬಂದಿದ್ದೇವೆ, ಯಾವುದರ ಪರಿವೇ ಪರಿಜ್ಞಾನ ಇಲ್ಲದೆ ತಲೆಗೆ ಬಂದ ಹಾಗೆ ಮಾತಾಡ್ತಿರೋದು ಅತಿವಾದ. ಒಂದು ಮನುಷ್ಯರ ಆಯಸ್ಸು ಕಡಿಮೆ ಆಗಲಿಕ್ಕೆ ವಿದುರ ಹೇಳ್ತಾನೆ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ, ಪ್ರಧಾನವಾದ ಮೊದಲನೇ ಕಾರಣ ಹುಚ್ಚು ಹುಚ್ಚಾಗಿ ಮಾತಾಡೋದು, ಅತಿವಾದ. ಎರಡನೇದೇನು ಅಂದರೆ ಅತಿಮಾನಶ್ಚ, ತುಂಬ ದುರಹಂಕಾರ. ನನ್ನ ಬಿಟ್ಟರೆ ಇನ್ಯಾರಿದ್ದಾರೆ ಮಾಡೋರು, ನನ್ನ ಬಿಟ್ಟರೆ ಇನ್ಯಾರಿದ್ದಾರೆ ಓದ್ದವರು, ನನ್ನಂಥ ಜ್ಞಾನಿಯಲ್ಲಿ, ನನ್ನಂಥ ದಾನಿಯಲ್ಲಿ, ಎಲ್ಲ ವಿಷಯದಲ್ಲೂ ಅಹಂಕಾರ ಅಹಂಕಾರ, ಅದನ್ನು ದುರಹಂಕಾರ ಅಂತ ಕರೀತಾರೆ. ಅತಿಮಾನಶ್ಚ, ಆ ಅತಿಯಾದ ದುರಹಂಕಾರ ಆಯಸ್ಸನ್ನ ಕಡಿಮೆ ಮಾಡುತ್ತೆ. ಅದಾದ ಮೇಲೆ ಮೂರನೆಯದ್ದು ತಥಾ ಅತ್ಯಾಗ, ತ್ಯಾಗ ಬುದ್ಧಿ, ತ್ಯಾಗ ಮಾಡುವಂತಹ ಬುದ್ಧಿ. ಯಾವುದೋ ಒಂದು ನಾಯಿ ಬರ್ತಾ ಇದೆ, ನಮ್ಮ ಹತ್ರ ಬಂದೇ ಇಲ್ಲ, ಥೂ ಛೀ ಅಂತ ಓಡಿಸೋದು, ಯಾಕೆ ಬೇಕು ನಮಗೇನಕ್ಕೆ, ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ. ನನ್ನ ಹತ್ರ ಕಚ್ಚಲಿಕ್ಕೆ ಬಂದರೆ, ಅಟ್ಟಿಸ್ಕೊಂಡು ಹೋಗ್ಲಿಕ್ಕೆ ಬಂದರೆ ಹೊಡೆಯೋಣ, ಅದು ಅಲ್ಲಿದೆ, ನಾನು ಇಲ್ಲಿದ್ದೀನಿ, ನಾಯಿ ಬಂದು ಥೂ ಹೋಗು ಅಂತ. ಅದಕ್ಕೇನಾದರೂ ಒಂದು ಕೊಡ್ಬೇಕು. ನಮ್ಮಲ್ಲಿ ಒಂದಿದೆ ಭೂತತೃಪ್ತಿ ಅಂತ. ನೀನು ಊಟ ಮಾಡೋ ಮೊದಲು ಅತಿಥಿಗಳಿಗೆ, ದೇವತೆಗಳಿಗೆ, ಎಲ್ಲರಿಗೂ ಕೊಟ್ಟು ಭೂತಗಳಿಗೆ ಒಂದು ತುತ್ತು ಅನ್ನ ಹಾಕಪ್ಪ ಅಂತ ಶಾಸ್ತ್ರ. ಶ್ರೀಮದಾಚಾರ್ಯರಂತೂ ಉತ್ಸವಾದಿಗಳಾಗಬೇಕಾದ್ರೆ ಆಶ್ವಭ್ಯ ಆಶ್ವಪಾಕೇಭ್ಯ ಅಂತಾರೆ. ನಾಯಿಯಿಂದ ಆರಂಭ ಮಾಡಿಕೊಂಡು ದೊಡ್ಡ ವೇದ ವಿದ್ವಾಂಸರವರೆಗೂ ಮಾಡುವ ಎಲ್ಲ ಉತ್ಸವಗಳಲ್ಲಿ ಒಂದು ತುತ್ತು ಅನ್ನ ಹಾಕಬೇಕು ಅಂತ ಹೇಳ್ತಾರೆ. ತ್ಯಾಗ, ನಾನು ತಿನ್ನುವ ಪದಾರ್ಥದಲ್ಲಿ ಒಂದು ತುತ್ತು ಅದಕ್ಕೆ, ಪ್ರಾಣಿಗಳಿಗೆ, ಭೂತಗಳಿಗೆ. ಆ ತ್ಯಾಗ ಬುದ್ಧಿ ಇಲ್ಲ, ನಾನು ಸಂಪಾದನೆ ಮಾಡಿ ತಿನ್ನೋದು ಎಲ್ಲ ನನಗೆ ಅಂತ ಅಂದುಕೊಳ್ಳೋದ್ರಿಂದಲೇ ರೋಗದ ಆರಂಭ. ಆದ್ದರಿಂದ ತ್ಯಾಗ ಬುದ್ಧಿ ಇಲ್ಲ ಅಂತಂದ್ರೆ ಆಯುಸ್ಸು ಕಡಿಮೆ ಆಗತ್ತೆ. ಮತ್ತು ನಾಲ್ಕನೆಯದು ಹೇಳ್ತಾರೆ ಕ್ರೋಧ, ಸಿಟ್ಟು. ಇದ್ರ ಒಂದೊಂದು ಬಗ್ಗೆನೂ ವಿಸ್ತಾರವಾಗಿ ಮಾತಾಡ್ತಾ ಹೋಗ್ಬೋದು, ಪ್ರಸಂಗ ಭಾಗವತ ಆದ್ದರಿಂದ ಅದು ಬೇಡ. ಅಲ್ಪಾಯುಸ್ಸು ಅನ್ನೋ ಭಾಗವತದ ವಿಷಯ ತಗೊಂಡು ಹೇಳ್ತಾ ಇದ್ದೇನಷ್ಟೇ. ಕ್ರೋಧಶ್ಚ, ಕ್ರೋಧ ಅಂದ್ರೇನು? ಸಿಟ್ಟು. ಆ ಸಿಟ್ಟಲ್ಲೂ ಮೂರು ಥರ ಸಿಟ್ಟಿದೆ, ಸಾತ್ವಿಕ, ರಾಜಸ, ತಾಮಸ ಅಂತ ಮೂರು ರೀತಿಯಾದಂತಹ ಸಿಟ್ಟು. ಅದರಲ್ಲಿ ತಾಮಸ ರಾಜಸವಾದಂತಹ ಸಿಟ್ಟುಗಳನ್ನು ಮಾಡ್ಕೊಳ್ತಾ ಬಂದರೆ, ಸಿಟ್ಟು ಮಾಡಿಕೊಂಡ್ರೆ ಒಂದ್ಸಲ ಏನಾಗುತ್ತೆ? BP ಜಾಸ್ತಿ ಆಗುತ್ತೆ. ಜಾಸ್ತಿ ಆದ ಕೊನೆಗೆ ಅದು ಬರ್ಸ್ಟ್ ಆಗಲಿಕ್ಕೆ ಅವಕಾಶ ಇರುತ್ತೆ. ಆದ್ದರಿಂದ ಕೋಪವನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಿ ಶಾಸ್ತ್ರಾದೇಶ ಮಾಡುತ್ತೆ. ಕ್ರೋಧಶ್ಚ. ಮತ್ತೆ ಆತ್ಮವಿಧಿತ್ಸಾಚ, ನೀನು ಬದುಕೋದು ಯಾಕಪ್ಪ ಅಂದರೆ ನನಗೋಸ್ಕರನೇ ಬದುಕೋದು, ನಾನು, ನಂದು, ನನಗಾಗಿ. ಆ ರೀತಿ ಬದುಕಿದ್ರೆ ಆಯುಸ್ಸು ಕಡಿಮೆ ಆಗುತ್ತೆ ಅಂತಾರೆ. ಕೊನೆಗೆ ಆರನೆಯದ್ದು ಮಿತ್ರದ್ರೋಹಾಶ್ಚ, ಮಿತ್ರದ್ರೋಹ.
ಮಿತ್ರ ಅಂದರೆ ನನ್ನ ಸ್ನೇಹಿತ, ಸ್ನೇಹಿತರಿಗೆ ಮಾಡುವಂತಹ ದ್ರೋಹ ಅಂತ ಒಂದರ್ಥ, ವಿಶ್ವಾಸಘಾತುಕತನ ಅಂತ ಹೇಳ್ತಾರೆ ಅದನ್ನು, ಅದು ಒಂದು. ಇನ್ನೊಂದು ಹೇಳ್ತಾರೆ, ಮಿತ್ರ ಅಂದರೆ ಸೂರ್ಯ, ಸೂರ್ಯನಿಗೆ ನಾವು ಮಾಡುವಂತಹ ದ್ರೋಹ ಅಂದರೆ ಯಾವುದು? ಕಾಲಕ್ಕೆ ಸರಿಯಾಗಿ ಸಂಧ್ಯಾವಂದನೆ, ಅರ್ಘ್ಯಪ್ರದಾನ, ಅದನ್ನು ಮಾಡದೇ ಇರತಕ್ಕಂಥದ್ದನ್ನು ಮಿತ್ರದ್ರೋಹ ಅಂತ ಕರೀತಾರೆ. ಈ ರೀತಿಯೆಲ್ಲ ಮಾಡಿಬಿಟ್ರೆ ಈ ಆರು ಮನುಷ್ಯರ ಆಯುಸ್ಸನ್ನು ಕಡಿಮೆ ಮಾಡುವಂತಹ ಸಾಧನಗಳು. ಆರರಲ್ಲಿ ಒಂದಿದ್ರೂ ಕಷ್ಟ, ಆರರಲ್ಲಿ ಆರು ಇದ್ದುಬಿಟ್ರೆ ಏನು ಮಾಡೋದು? ಅದಕ್ಕೆ ವಿದುರ ಹೇಳೋದು, ತಿಳ್ಕೊಳ್ಳಿ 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 ಅಂತ. ಆದ್ದರಿಂದ ಇಂತಹ ಅಲ್ಪಾಯುಸ್ಸನ್ನು ಪಡೆದಂತಹ ಮನುಷ್ಯರಿಗೆ ಅವರ ಅಂತರ್ಯಾಮಿ ಪ್ರೀತಿ ಆಗಬೇಕು, ಅವರಲ್ಲೂ ಯೋಗ್ಯರಾದಂತಹ ಸಾತ್ವಿಕರಿರ್ತಾರೆ, ಅವರು ಉದ್ಧೃತರಾಗಬೇಕು. ಮುಖ್ಯವಾಗಿ ಕೃಷ್ಣಾವತಾರ ಮುಗಿಸಿ ಆದಮೇಲೆ ಧರ್ಮ ಯಾರಲ್ಲಿ ಶರಣ ಹೊಂದಿತು ಅನ್ನೋದ್ರ ಬಗ್ಗೆ ನನಗೆ ಬೇಕು ಅನ್ನುವಂತಹ ಪ್ರಶ್ನೆಯನ್ನು ಮಾಡಿದ್ದಕ್ಕೆ ಸೂತರು ಅದಕ್ಕೆ ವಿಸ್ತಾರವಾದಂತಹ ಉತ್ತರವನ್ನು ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ ಎಂಬುದಾಗಿ ಗುರು ನಮಸ್ಕಾರ ಮಾಡುವುದರ ಮೂಲಕ ಎಲ್ಲ ಗ್ರಂಥಗಳ ಪ್ರತಿಪಾದ್ಯನಾಗಿ ನಾರಾಯಣ, ಗ್ರಂಥವನ್ನು ಕೇಳೋದ್ರಿಂದ ಏನು ಪುಣ್ಯ ಅನ್ನೋದಕ್ಕೆ ಯಥಾಯೋಗ್ಯವಾದಂತಹ ಸಂಪತ್ತು ಅಂತ ಹೇಳಲಿಕ್ಕೆ ದೇವಿ ಮಹಾಲಕ್ಷ್ಮೀ ದೇವಿ, ನರೋತ್ತಮ ಮುಖ್ಯಪ್ರಾಣ, ಸರಸ್ವತಿ, ಉಪಸಾಧಕನಾದಂಥ ನರ ಶೇಷ, ಇಷ್ಟು ಜನಗಳ ಸ್ಮರಣೆಯನ್ನು ಮಾಡಿ ಕೊನೆಗೆ ಗ್ರಂಥವನ್ನು ಬರೆದಂತಹ ವ್ಯಾಸ, ಇವರೆಲ್ಲರ ಸ್ಮರಣೆಯನ್ನು ಮಾಡಿ ಪುರಾಣವನ್ನು ಆರಂಭ ಮಾಡಬೇಕು.